ಹಾಂ, ಓನರೇ ಇದಾರಂತೆ, ಇಲ್ಲೇ ಬನ್ನಿ. ಓನರೇ ಇದಾರಂತೆ.
ಸೂಪರ್ ಇದೆ ಜಾಗ. ಮೂರು ಎಕರೆ ಹದಿನೈದು ಸೆಂಟು. ಎಲ್ಲ ತೆಂಗು ಹಾಕೋರೆ, ಒಂದು ನಾಲ್ಕು ವರ್ಷ ಆಗೈತೆ. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಲಾಸ್ಟ್ ಡೆಡ್ ಎಂಡು. ಸೂಪರ್ ಆಗಿರುತ್ತೆ ಜಾಗ ಇದು. ಒಳ್ಳೆ ಮನೆ ಇದೆ ಒಂದು. ಸುತ್ತ ಪೆನ್ಸಿಂಗ್, ಜಾಲರಿ ಪೆನ್ಸಿಂಗ್ ಆಗೈತೆ. ಕೊಳ್ಳೇಗಾಲ ಮೇನ್ ರೋಡಿಂದ ಒಳಕ್ಕೆ ಎರಡು ಕಿಲೋಮೀಟ್ರು, ಮಳವಳ್ಳಿಯಿಂದ ಇಪ್ಪತ್ತಾರು ಕಿಲೋಮೀಟ್ರ್, ಇಪ್ಪತ್ತೆಂಟು ಕಿಲೋಮೀಟ್ರ್ ಅಷ್ಟೇ. ಸೂಪರ್ ಐತೆ ಜಾಗ ಮಾತ್ರ. ರೆಡ್ ಸಾಯಿಲು, ಮೂರು ಎಕರೆ ಹದಿನೈದು ಸೆಂಟು, ನಂಬರ್ ಒನ್ ಜಾಗ. ಮನೆಯೂ ಇದೆ, ಫೆನ್ಸಿಂಗ್ ಇದೆ, ಎರಡು ಬೋರ್ ಇದೆ, ಒಳ್ಳೆ ನೀರು. ನಿಮಗೆ ರೋಡ್ ಸ್ಪೇಸು ಉದ್ದಕ್ಕೆ ಬರುತ್ತೆ. ಅಲ್ಲಿದೆಯಲ್ಲ ಇಲ್ಲಿವರೆಗೂ. ಸಾಯಿಲ್ ಮಾತ್ರ ಒಳ್ಳೆ ಪ್ಯೂರ್ ರೆಡ್ ಸಾಯಿಲ್. ಮೂರು ಕಾಲು ಎಕರೆ. ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಡೆಡ್ ಎಂಡ್. ಸೂಪರ್ ಇದೆ ಜಾಗ ಮಾತ್ರ. ನಿಮಗೆ ನೂರು ನೂರೈವತ್ತು ತೆಂಗು ತೆಂಗು ಬರುತ್ತೆ. ಎಲ್ಲ ನಾಲ್ಕು ವರ್ಷ ಆಗಿದೆ. ಎರಡು ಬೋರ್ವೆಲ್ ಇದೆ. ಡಾಂಬರ್ ರೋಡ್ ಪಾಯಿಂಟ್.